ಚಂಡೀಗಢ ಇದು.
ಚಂಡೀಗಢ
ಚಂಡೀಗಢದಲ್ಲಿ ಚಂಡಿ ಚಂಡಿ ಸ್ಟಾರ್ಟ್ ಆಯಿತು.
ಚಳಿ ಚಳಿ
ಇಲ್ಲಿಂದ ನೋಡಿ ಸ್ಟಾರ್ಟ್ ಆಯ್ತು. ಇನ್ನು ಮಳೆ, ನಾನು ಬಿಸಿಲು ನೋಡೋದೇ ಇಲ್ಲ. ಮಳೆ ಉದುರು ಮಳೆ ಸ್ಟಾರ್ಟ್ ಆಗಿದೆ. ಈಗ ನಾವು ಜಾಕೆಟ್ಸು ಕೋಟ್ಸ್ ಎಲ್ಲ ಬೇಕು, ಶೂಸು, ಟೋಪಿ.
ಒಂದು ಶೂ ಒಂದು ಶೂ ಏನಿದೆಯೋ ಅದನ್ನ ತಗೋಬೇಕು. ನಾವು ಆಕ್ಚುಲಿ ಅದನ್ನ ಬೆಂಗಳೂರಲ್ಲೇ ತಗೋಬೇಕಿತ್ತು, ತಗೊಳ್ಳಿಲ್ಲ, ಇಲ್ಲಿ ತಗೊಳ್ಳೋಣ ಅಂತ ಬಂದ್ವಿ.
ಹಾಂ, ಹಂಗಾಗಿ ಚಂಡೀಗಢದಲ್ಲಿ ಬಂದು ಡೆಕತ್ಲಾನಲ್ಲಿ ತಗೋತಾ ಇದೀವಿ. ಇಲ್ಲಿ ಚಂಡೀಗಢದಲ್ಲಿ ಫುಲ್ ಚಂಡಿ ನಡೀರಿ. ನನಗಂತೂ ಥಂಡಿ ಅಂದರೆ ಒಂದು ಸ್ವಲ್ಪ ಅದಕ್ಕೆ ಕಷ್ಟ ಇಷ್ಟ ಇಲ್ಲ. ಮೊದಲೆಲ್ಲ ಡೆಕತ್ಲಾನ ಸಿಕ್ಕಾಪಟ್ಟೆ ಕಮ್ಮಿ ಸಿಗುವಂತ, ಈಗಂತೂ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ. ರೇಟ್ ತುಂಬ ಕಡಿಮೆ ಸಿಗೋದು ಮೊದಲು.
ಬಟ್ ಅಂದರೆ ಕ್ವಾಲಿಟಿ ಹಂಗೆ ಇರುತ್ತೆ ಅಲ್ವಣ?
ಡೆಕತ್ಲಾನ್ ಜಾಸ್ತಿ ಖರೀದಿ ಮಾಡಿಲ್ಲ ನಾನು. ಇಲ್ಲಿ ನೋಡಿ ಜಾಕೆಟ್ಸ್, ಪ್ಯಾಂಟ್ಸ್ ಇದು ಕೋಲ್ಡ್ಗಾ ಹ್ಞೂ ಆಮೇಲೆ ಬೆಸ್ಟ್ ಐತೆ ಅಂತೀರಾ?
ಏ ಮಾಮೂಲಿ ಇದು ಇದು ಇದ್ರ ಬಂದು ನಮ್ಮ ಹತ್ರ ಇರೋದೇ ಆಗುತ್ತಲ್ಲ. ಅದನ್ನ ಕೆ ಫಿಫ್ಟಿ ತ್ರೀದೇ ಚೆನ್ನಾಗೈತಲ್ಲ
ಕೆ ಫಿಫ್ಟಿ ತ್ರೀದು. ಈ ಸ್ಪಿಟಿ ರೈಡ್ನ ಪ್ರಾಯೋಜಕರು ಅಮೃತ್ ನೋನಿ, ಆರೋಗ್ಯದ ಭರವಸೆ.
ಅಣ್ಣ.
ಹ್ಞೂ
ಈಗ ನೋಡಿ ಸಾಕಿದು ಲೋಯೆಸ್ಟ್ ಪ್ರೈಸು ಬೆಸ್ಟು ಒಂಬೈನೂರ ತೊಂಬತ್ತೊಂಬತ್ತು.
ಓ ಹೋ ಹೋ
ಇನ್ನು ಇದಕ್ಕಿಂತ ಇನ್ನೇನು ಬೇಕು?
ಅಲ್ವಾ?
ಸುಮ್ಮನೆ ಯಾಕೆ ದುಡ್ಡು ಜಾಸ್ತಿ ವೇಸ್ಟ್ ಮಾಡೋದು?
ನಮ್ದೆಲ್ಲ ಅದು ಲೇಡೀಸ್ದು ಕಿರಣ್, ಅದು
ಲೇಡೀಸ್ ಅಂತ ಎಲ್ಲಿ ಕೊಟ್ಟವನೆ
ಅದೇ ಗೊತ್ತಾತಲ್ಲ ನೋಡಿದ ತಕ್ಷಣ ಪ್ರೈಸು. ಇದು ಸೈಜು ಯೂನಿವರ್ಸಲ್ ಎಲ್ಲರಿಗೂ ಆಗುತ್ತೆ ಇದು.
ಎಲ್ಲರ?
ಲೇಡೀಸ್ ಟ್ರೆಕ್ಕಿಂಗ್ ಅಂದರೆ ಎಲ್ಲರೂ ಅದು ತೋಟದಲ್ಲಿ ಟ್ರೆಕ್ಕಿಂಗ್ ಹೋಗಿ ಕೊಟ್ಟಾರ, ಐಸ್ ಟ್ರೆಕ್ಕಿಂಗ್ ತಾನೆ.
ಅದೇ ಅದೇ ಟ್ರೆಕ್ಕಿಂಗ್, ಅದೇ ಹಿಮಾಲಯಸ್ ಅಲ್ಲಿಗೆಲ್ಲ ಹೋಗೋದೇ ಟ್ರೆಕ್ಕಿಂಗು.
ಹ್ಞೂ
ಓವರ್ ದುಡ್ಡು ವೇಸ್ಟ್ ಮಾಡ್ಕೊಳ್ಳೋದು ಬೇಡ.
ಹ್ಞೂ
ನೋಡಿ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಈಗ ಊರಲ್ಲೂ ಆರಾಮಾಗಿ ಯೂಸ್ ಮಾಡ್ಕೋಬೋದು ಚಳಿ ಟೈಮ್ಗೆ.
ಹ್ಞೂ ಹ್ಞೂ
ಆಮೇಲೆ ನಾವು ಈಗ ಟಾರ್ಗೆಟ್ ಮಾಡ್ತಿರೋದು ಒನ್ ಟೈಮ್, ನಮ್ಮ ಹತ್ರ ಬಟ್ಟೆಗಳು ಬೇಜಾನೈತೆ.
ಬೇಕಾದಿದ್ದಾವೆ.
ಇದ್ರ ಒಳಗಡೆ ಬೇಕಾದ್ರೆ ಟೀ ಶರ್ಟ್ಸ್ಗಳು ಹಾಕೋಣ.
ಹ್ಞೂ ಹ್ಞೂ
ಇದು ಲೈನರ್ಗೆ. ನಾನು ಅಂಥ ಚಳಿನಲ್ಲೇ ಒಂದೇ ಒಂದು ಟೀ ಶರ್ಟ್ ಹಾಕೊಂಡು ಮೇಂಟೈನ್ ಮಾಡಿ ಬಂದಿದ್ದೀನಿ.
ಇಲ್ಲಿ ನೋಡಿ, ಇಲ್ಲಿ ನಾನು ಹಾಕೋಬತ್ತಾ ಇದ್ನ.
ಈಗ ಈ ಥರದ್ದೊಂದು ತಗೊಳ್ಳೋಣ, ಕೆಳಗಡೆ ಪ್ಯಾಂಟ್ ಒಳಗಡೆ ಹಾಕೊಳಕ್ಕೆ.
ನಂದು ಎಲ್ ಸೈಜು. ಕಿರಣ್ ಪ್ಯಾಂಟಿನ ಪ್ಯಾಂಟ್ನ.
ಇದು ಪ್ಯಾಂಟಿ ಅಲ್ಲ ಅಣ್ಣ, ಪ್ಯಾಂಟು ಒಳಗಡೆ ಹಾಕೊಳಕ್ಕಿದು.
ಹ್ಞೂ ಹಾಂ
ಇದು ಬೆಚ್ಚಗಾಗುತ್ತೆ ನೋಡಿ, ಇದು ಈ ಥರ ಗಟ್ಟಿಯಾಗಿರುತ್ತಾ.
ಹಾಂ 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 ಹಾಂ
ಇದನ್ನ ಹಾಕೊಂಡು ಇದ್ರ ಮೇಲೆ ನಾರ್ಮಲ್ ಪ್ಯಾಂಟ್ ಹಾಕೊಳ್ಳೋದು, ಆವಾಗ ಒಳಗಡೆ ಥಂಡಿ ಥಂಡಿಯಾಗಿ ಚೆನ್ನಾಗಿರುತ್ತೆ.
ಹಾಂ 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 ಹ್ಞೂ ಶೂವೇ ಇಲ್ಲ ಅಂದ್ಬಿಟ್ನಲ್ಲ ಕಿರಣ್ ಅಲ್ಲಿ.
ಇದು ಮಾತ್ರ ಇದು ಪರ್ಫೆಕ್ಟು ಶೂ ಇದು.
ಇಲ್ಲಿ ಇದಾ ಎಷ್ಟು?
ಈಗಲೂ ಅಷ್ಟೇ ರೇಟ್ ಇದೆ ಇದಕ್ಕೆ. ನಾನು ತಗೊಂಡಿದ್ದೆ.
ಹೌದಾ, ಎಷ್ಟಿದು?
ಸುಮ್ಮನೆ ಬನ್ನಿ ಅಣ್ಣ, ಇದನ್ನ ತಗೊಳ್ಳೋಣ, ಇದನ್ನ ತಗೊಳ್ಳೋಣ, ತುಂಬ ಚೆನ್ನಾಗಿದೆ ಇದು.
ತಗೊಳ್ಳೋಣ ನಡ್ರಿ, ಚೆನ್ನಾಗಿದೆ. ಎಷ್ಟಿದು? ಎಷ್ಟಿದು?
ಇದು ಎರಡು ಸಾವಿರದ ಐನೂರ ತೊಂಬತ್ತೊಂಬತ್ತು.
ಹೌದಾ? ಹ್ಞೂ, ತಗೊಬಿಡೋಣ ಬಿಡಿ ಇದನ್ನ.
ವರ್ತು ವರ್ತು ಟು ಬೈ. ನಾನು ತಗೊಂಡಿದ್ದೀನಿ, ಯೂಸ್ ಮಾಡಿದ್ದೀನಿ. ಇದು ಇದು ಹೋಗೋದೇ ಇಲ್ಲ.
ಹ್ಞೂ ಇನ್ನೂ ಇದೆಯಾ?
ಇದು ನಮಗೆ ಬೇಜಾರಾಗಿ ಎಸಿಬೇಕು, ಅದೆಲ್ಲ ಮಿಸ್ ಆಗೋಯ್ತು.
ಮತ್ತೆ ಎಲ್ಲೋಯ್ತಾ ಶೂ ತಗೊಂಡಿದ್ದು ನಿಮ್ಮದು?
ತುಂಬ ಚೆನ್ನಾಗಿದೆ, ಇದನ್ನ ತಗೊಳ್ಳೋಣ ಬನ್ನಿ, ಸಖತ್ತಾಗಿದೆ.
ಹ್ಞೂ ಆಯ್ತು ಆಯಿತು, ತಗೊಳ್ಳಿ ಸೈಜ್.
ಸುಮ್ಮನೆ ಅಲ್ಲಿ ಇಲ್ಲಿ ಹುಡ್ಕಡ್ದು ಇದು ಡೆಕತ್ಲನ್ ತಗೊಂಡೆ ಅಂತ ನಾನು ತಗೊಂಡಿರೋ ಇದರಿಂದ ಹೇಳ್ತಾ ಇದ್ದೀನಿ.
ನಮ್ಮ ಸೈಜ್ ಕರೆಕ್ಟ್. ಹ್ಞೂ ಇದೇ ಬೇರೆ. ಎರಡು ಎರಡು ಒಂದೇ ಅಲ್ವ ಇವು?
ಸೇಮ್ ಶೂ ಇಬ್ಬರು ಸೇಮ್ ಸೇಮ್ ತಗೊಳ್ಳೋಣ.
ಸೈಜ್ ನೋಡಿ, ಸೇಮ್ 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 ಮಾಡ್ಕೊಬಿಡೋಣ.
ಶೇ ಶೇಮ್ ಶೇಮ್ ಇಬ್ರು ಜಾಸ್ತಿ ಇದು ಮಾಡ್ತಾರೆ.
ಸೇಮ್ ಸೇಮ್.
ಸೇಮ್ ಸೇಮ್ ಶೂ ತಗೊಳ್ಳೋಣ.
ಹ್ಞೂ ಚೆನ್ನಾಗಿದೆ ಕಣ.
ನೋಡಿ ನೋಡಿ ಹಾಕಿ ನೋಡಿ, ನೀವು ಹಾಕಿ ನೋಡ್ಬಿಟ್ಟು ಹೇಳಿ ನನಗೆ. ನಾವು ಹಾಕತ್ತಾ ಇರೋ ಪ್ರಾಡಕ್ಟ್ ಯಾವುದು ವೇಸ್ಟ್ ಸ್ನೋದು ಆ ಥರ ಅಲ್ಲ, ನಾವು ಅದನ್ನು ರೆಕಮೆಂಡು ಮಾಡಲ್ಲ. ನಮ್ಗೆ ಏನು ಅಡ್ಜಸ್ಟ್ ಆಗುತ್ತೋ ಅದನ್ನು ತಗೋತಾ ಇದ್ದೀವಿ ಅಷ್ಟೇ. ಈ ಸೆಲೆಕ್ಷನಲ್ಲಿ ಒಂದು ಮೋಸ ಆಗಿದೆ. ಸತೀಶಣ್ಣಂದು ಬರೀ ಎರಡು ಸಾವಿರ, ನನಗೆ ಒಂದು ಐನೂರು ರೂಪಾಯಿ ಜಾಸ್ತಿ ಆಗಿದೆ.
ಎರಡು ಸಾವಿರದ ಐನೂರು
ನನಗೆ ಐನೂರು ರೂಪಾಯಿ ಬರೀ ಜಸ್ಟ್ ಇದೊಂಚೂರು ಮೇಲಾಗಿರೋದಕ್ಕೆ ಐನೂರು ರೂಪಾಯಿ ಜಾಸ್ತಿ.
ಒಂಚೂರು ಮೇಲೆ ಬಂದಿರೋ ಅದೇ, ಇದಕ್ಕೆ ಐನೂರು ರೂಪಾಯಿ ನಿಮ್ಗೆ ಎಕ್ಸ್ಟ್ರಾ.
ನಾವು ಹಿಂಗೆ ಅಣ್ಣ ಹಿಂಗೆಲ್ಲ ಹಿಡ್ಕೊಂಡು ಹೋದರೆ ನಮ್ಮನ್ನು ಕಮ್ಮಿ ಕಮ್ಮಿ ನೋಡ್ಬಿಡ್ತಾರೆ.
ಚೀಪ್ ನನ್ನ ಮಕ್ಕಳು ಅಂತ
ನಾವು ಇದ್ರಲ್ಲಿ ಹಾಕೊಂಡು ಹೋಗೋಣ, ಇಲ್ಲಿ ಅಫಿಷಿಯಲಾಗಿ ಹಾಕೊಂಡು ಹೋಗೋಣ.
ಅಲ್ವಾ?
ಹಾಂ, ಅದನ್ನು ತೆಗೆದ್ಬಿಡಿ, ಅದು ನಮ್ದಲ್ಲ.
ಹ್ಞೂ
ಇದು ಬೇಡ ಕಣೆ, ಇದು ನಮ್ಮದಲ್ಲ. ಹಾಂ, ಇಷ್ಟು ಮಾತ್ರ ಹಾಕ್ಕೊಂಡು ಹಿಂಗೆ ಇಟ್ಕೊಳ್ಳೋಣ. ಅವ್ರು ನಮ್ಗಲ್ಲಿ ಕವರ್ ಬೇಕಾ ಅಂತ ಕೇಳ್ತಾರೆ, ಬೇಡ ಅಂತ ಅನ್ಬೇಕಣ್ಣ.
ಹೌದಾ?
ಹ್ಞೂ ಹೌದು ಬರೇ.
ಅದಕ್ಕೆ ಬೇರೆ ಬೇರೆ ಹಾಕ್ತಾರ?
ಸರಿ, ಶೂ ಆಯಿತು, ಜಾಕೆಟ್ ಆಯಿತು ಅಣ್ಣ, ನಾವು ಬಂದಿದ್ದ ಕೆಲಸ ಮುಗೀತು.
ಎದ್ರ ಮುಗೀತು. ಅಲ್ಲಿಗೆ ಹೋದ್ರೆ ಸೆಲ್ಫ್ ಮಾಡಿ ಅಂತ ಕಳಿಸಿದ್ರು. ಓ, ನೀವೇ ಹೆಂಗೆ ಮಾಡೋದು ಗೊತ್ತಾಯ್ತಿಲ್ವಾ? ಡ್ರಾ ಬೈತವನೇ
ಬನ್ನಿ ಬೈ, ಅವ್ನು ನಾನು ಮಾಡ್ತೀನಿ, ಬರಲಿ ಅವನು.
ಕರೀಲಿ, ಹೇಳ್ಕೊಡ್ಬೇಕು ತಾನೆ.
ಅವ್
ಏನು ನಾವು ಇಲ್ಲಿ ಇಲ್ಲಿ ಕೆಲಸ ಮಾಡೋರ ಜೋರು ಮಾಡ್ತಾನೆ. ಕೊಡಿ.
ನಂಬರ್ ಒತ್ಬೇಕು ಅಣ್ಣ ಫಸ್ಟು, ಆಯಿತಾ?
ಹ್ಞೂ ಹ್ಞೂ
ನೋ ಐಟಮ್ಸ್ ಆ್ಯಡೆಡ್ ತಗಂತ.
ಎಲ್ಲಿ
ಇಲ್ಲಿದೆ ಇಲ್ಲಿದೆ
ನನ್ನ ಮಾತ್ರನೇ ಕೆಲಸ ಮಾಡಿಸ್ತವ್ರಲ್ಲ ಕಿರಣ್.
ನೋಡಿ ಅಣ್ಣ,
ಹಾಂ, ಹೆಂಗೆ ಅದು ಸ್ಟ್ಯಾಂಡರ್ಡ್ ಅಂತೆ, ನಾವೇ ಬಂದು ಕೆಲಸ ಮಾಡೋದು. ಇನ್ನೊಂದು ದುಡ್ಡು ಕೊಟ್ಟು ತಗೊಳ್ಳೋದಲ್ದೇ ವ್ಯಾಪಾರಿ.
ಬಂತು ಅಣ್ಣ. ಕಿಡ್ಸಲ್ಲಿ ಸಾವಿರ ಇತ್ತು, ಇಲ್ಲಿ ನೋಡಿದ್ರೆ ಎರಡು ಸಾವಿರದ ಐನೂರು ಇದೆ.
ಡಿಸ್ಕೌಂಟ್ ಬರುತ್ತೆ ಅನಿಸುತ್ತೆ ನೋಡಿ.
ಎರಡು ಸಾವಿರದ ಐನೂರು ಇದೆ. ಐಟಮ್ಸ್ ಟೂ ಆಗಿದೆ, ಒನ್ನು ಹೆಂಗೆ ಒನ್ ಮಾಡೋದು?
ಎಲ್ಲಿ ಐಟು ಎರಡು ಸರಿ ಕ್ಲಾಸ್ ಸ್ಕ್ಯಾನ್ ಮಾಡಿದ್ರೆ ಅದಕ್ಕೆ ಎರಡು ಐಟಮ್ ಟೂ ಆಗಿದೆ. ಎರಡು ಸರಿ ಸ್ಕ್ಯಾನ್ ಮಾಡಿದ್ರಲ್ಲ ಕ್ವಾಂಟಿಟಿ ಒನ್ ಮಾಡ್ಕೊಳ್ಳಿ, ಮೈನಸ್ ಮೊದಲಿಂದ ಮಾಡಿ. ಈಗ ನಮಗೆ ದುಡ್ಡು ಕೊಟ್ಟು ನಾವು ಖರೀದಿ ಮಾಡೋದಲ್ಲದೆ ನಾವೇ ಕೆಲಸ ಮಾಡ್ಬೇಕಲ್ಲ ಹೇಳಿ ಹಿಂಗೆ ಡೆಕತ್ಲನಿಗೆ ಬಂದ್ವಿ.
ಸೆಲ್ಫ್ ಕ್ಯಾಶ್ ಆದರೆ ಹಿಂಗಂತೆ.
ಹ್ಞೂ ಹ್ಞೂ ಆಯ್ತಲ್ಲ.
ಹ್ಞೂ, ನಾನು ಸಾಕಾಗ್ಬಿಟ್ಟಿದ್ದೆ ಈಗ.
ಹ್ಞೂ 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 ಹಾಂ ಹಾಂ ಅಚ್ಚೆ
तो बताना पड़ेगा क्योंकि हमको मालूम नहीं है।
ಇರಲಿ ಇರಲಿ ಬಿಡಿ.
सबका फर्स्ट टाइम होता है।
ಹ್ಞೂ हो गया.
ಹಾಂ,
हाँ जी।
ಅದೇ ಪರವಾಗಿಲ್ಲ, ತುಂಬ ಈಸಿ ಮಾಡಕ್ಕವ್ರೆ.
ಹ್ಞೂ, ನೋಡೋಣ.
ಬುಟ್ಟಿಗೆ ಹಾಕಿದ್ರೆ ಸಾಕು ಸ್ಕ್ಯಾನ್ ಆಗೋದು.
ಚೆನ್ನಾಗಿದೆ ಅಣ್ಣ ಇದು. ಇದು ಹಿಂಗಂತ ನಾನು ಹಿಂಗೆ ಬಂದ್ಬಿಟ್ಟಿದೆ ಎರಡುವೆ, ಇರ್ಲಿ ತೊಂದರೆ ಇಲ್ಲ.
ತುಂಬ ಚೆನ್ನಾಗಿದೆ ಕಣೋ. ಹ್ಞೂ, ಈಗ ನಾನು ಒಂದ್ಸರಿ ನೋಡ್ಕೊಂಬಿಟ್ನಲ್ಲ, ಈಗ ಮಾಡ್ಬಿಡ್ತೀನಿ ಈಗ. ಹಾಂ, ಇದು ಒಂದು ಪ್ಯಾಂಟು ಹೋಗಲಿ ಶಂಭುಲಿಂಗ, ಆಯಿತಾ? ಒಂದು ಎರಡಾಯಿತು. ಓಕೆ, ಇದು ಹೋಗಲಿ ಶಂಭುಲಿಂಗ. ಓಹ್, ಇನ್ನೊಂದು ಎರಡಾಯಿತು, ಹೋಗಲಿ ಶಂಭುಲಿಂಗ, ಆಡಾಯಿತು. ಕುತ್ತಿಗೆಗೆ ಹಾಕೊಳ್ಳೋದು. ಹಾಂ, ಓಕೆ. ಎಲ್ಲ ಡೆಕಾತ್ಲಾನಿಂದ ಫುಲ್ ಶಾಪಿಂಗ್ ಮಾಡ್ಕೊಂಬಂದು ಎಲ್ಲ ಚೆಕ್ ಮಾಡಿದ್ರು, ಬುಟ್ಟಿನೇ ಕೊಟ್ಟು ಕಳಿಸಿದ್ರು ನಮಗೆ, ಬೇಡ ತಗೊಂಡೋಗಿ ಅಂತ. ಅದಕ್ಕೆ ತಗೊಂಡು ಹೋಗ್ತಾ ಇದೀವಿ ಬುಟ್ಟಿನೂ. ಬನ್ನಿ ಬನ್ನಿ ಹೋಗೋಣ. ಒಳ್ಳೆ ಮಜಾ, ಫುಲ್ ಫುಲ್ ಶಾಪಿಂಗ್ ಇವತ್ತು, ಸಖತ್ ಮಜಾ. ಏನಂತಾರೆ ಕಿರಣ್?
ಸುತ್ತಾಡ್ಕೊತಾ ಇದೀವಿ, ಶಾಪಿಂಗ್ ಮಾಡ್ಕೊತಾ ಇದೀವಿ, ಎಲ್ಲ ದೇವ್ರ ದಯೆಯಿಂದ ಚೆನ್ನಾಗೈತೆ.
ಹಾಂ ಹಾಂ, ಚಂಡೀಗಢದಲ್ಲೇ ಫುಲ್ ಚಂಡಿ ಚಂಡಿ ನೋಡಿ. ಇಲ್ಲಿ ಒಳಗಡೆ ಹೋಗುವಾಗ ಒಂಥರ ವೆದರ್ ಇತ್ತು, ಬರೋದ್ರೊಳಗೆ ಮಧ್ಯಾಹ್ನ ನಾಲ್ಕು ಗಂಟೆಗೆ ಈ ಲೆವೆಲಿಗೆ ಕತ್ಲೆ. ಅಯ್ಯೋ ಬನ್ನಿ ಬನ್ನಿ ಹೋಗೋಣ. ನಮಗೆ ಬುಟ್ಟಿ ಸಿಕ್ತು, ಬುಟ್ಟಿ ಸಿಕ್ತು, ಬುಟ್ಟಿ ಸಿಕ್ತು, ಓಡಿ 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 ಕೇಳಿದ್ರು.
ಮಜಾ ಏನು ಅಂತಂದ್ರೆ ಡೆಕತ್ಲಾನ್ ಕ್ವಾಲಿಟಿ.
ಹಾಂ, ಚೆನ್ನಾಗಿದೆ ಅಲ್ವಾ? ಹಾಂ ಕಿರಣ್, ಸ್ಟಾರ್ಟಿಂಗ್ ಚಂಡೀಗಢ ತುಂಬ ಚೆನ್ನಾಗಿದೆ ಅಂದರು. ನಾನು ಎಲ್ಲಿದೆ ಚೆನ್ನಾಗಿದೆ ಕಿರಣ್ ಅಂದೆ. ಬೆಂಗಳೂರು ನೋಡ್ದಂಗೆ.
Chandigarh planned planned city ಅಣ್ಣ.
but parking ನೋಡಿ, ಪಾರ್ಕಿಂಗ್ ಸಖತ್ತಾಗಿದೆ ರೋಡ್ ಸೈಡ್.
ಇನ್ನು ಚಂಡಿ
ಈ ಸ್ಟ್ರೀಟ್ಗೆ ಅಂತ ಬಂದು ಜಾಗ ನೋಡಿ ದಂಗಾಗೋದೆ ಅತ್ಲಾಗಿ. ರೋಡು ಎಷ್ಟು ಚೆನ್ನಾಗಿದ್ದಾವೆ ಚಂಡೀಗಢಲ್ಲಿ ಅಂದರೆ ಒಳ್ಳೆ ಫಾರಿನ್ ಫಾರಿನ್ ನೋಡ್ದಂಗೆ ಆಯ್ತಾ ಇದೆ. ಅಂದರೆ ಬ್ರಿಟಿಷರು ಇಲ್ಲೆಲ್ಲ ಸಿಕ್ಕಾಪಟ್ಟೆ ಪ್ಲ್ಯಾನ್ ಮಾಡಿ ಮಾಡ್ರ, ಖಾಲಿ ಜಾಗನ ಪ್ಲ್ಯಾನ್ ಮಾಡಿ ಮಾಡ್ರ ಅಂತ ಒಂದು ಡೆವಲಪ್ಮೆಂಟ್ ಏರಿಯಾ ಇದು. ನಾರ್ಮಲ್ ಶಾಪಿಂಗ್ ಸ್ಟ್ರೀಟ್ ಇರ್ತಾವಲ್ಲ ನೋಡಿ, ಕಾರ್ ನಿಲ್ಸೋಕೆ ಎಷ್ಟು ಜಾಗ ಐತಿದು. ಅಯ್ಯೋ ಅಜ್ಜಿ, ಆ ಕಡೆ ನೋಡ್ಬೇಕಾಯ್ತು ರೋಡ್ ಇನ್ನೂ ಸಖತ್ತಾಗಿದೆ.
ಹೆಂಗೈತಣ್ಣ?
ಅಯ್ಯೋ ಸಖತ್ತಾಗಿದೆ ಕಿರಣ್.
ಹಾ,
ನಮ್ಮ ಮನೆಯವ್ರಿಗಂತೂ ಈ ಥರ ರೋಡ್ಗಳು ಹೆಂಗೆ ಇಷ್ಟ ಆಯ್ತಾ ಗೊತ್ತಾ ಶಾಪಿಂಗಿಗೆ, ಲೇಡೀಸ್ಗೆ ಸಖತ್ ಚೆನ್ನಾಗಿದೆ. ಇಷ್ಟು ದೊಡ್ಡ ರೋಡ್ ಬಿಡ್ತಾರ, ಎಲ್ಲಿ ಬಿಡ್ತಾರೆ ಕಿರಣ್ ಈ ಕಾಲದಲ್ಲಿ ಇಷ್ಟು ದೊಡ್ಡ ಜಾಗ?
ಅಂದ್ರೆ ಇದು ಈಗ ರೀಸೆಂಟ್ಲಿ ಆಗಿರೋ ಸಿಟಿ, ಅದಕ್ಕೆ ಅದಕ್ಕಾಗಿ ಈ ಕಡೆ ಅಲ್ವಣ ಲೆನ್ಸ್
ಹೌದಾ? ಸಖತ್ತಾಗಿ ಪ್ಲ್ಯಾನ್ ಆಗಿದೆ. ಅದೇ ಅದೇ ಲೆನ್ಸ್ ಕಟ್ ಈ ಕಡೆ ನೋಡೋಕ್ಕೆ ಒಂದು ಸಿಟಿ ನೋಡೋಕ್ಕೆ ಖುಷಿ ಆಗುತ್ತೆ. ಟ್ರಾಫಿಕ್ಕೇ ಇಲ್ಲ ಅಂದರೆ ಎಷ್ಟು ವೆಹಿಕಲ್ಸ್ ಇದ್ರು ರೋಡ್ ಇಷ್ಟು ದೊಡ್ಡಕ್ಕೆ ಬಿಟ್ಟಿರೋದಕ್ಕೆ ಟ್ರಾಫಿಕ್ಕೇ ಇಲ್ಲ. ಬ್ರಿಟಿಷರೆಲ್ಲ ಪ್ಲ್ಯಾನ್ ಇದ್ರ ಇಲ್ಲಿ ಮೇನ್ ಕ್ಯಾಪಿಟಲ್ ಮಾಡ್ಕೊಬಿಟ್ಟಿದ್ರಾ?
ಆ ಟೈಮಲ್ಲಿ ಆ ಟೈಮಲ್ಲಿ ಬಿಸ್ನೆಸ್ ಮಾಡಕ್ಕೆ ಸಿಟಿ ಜಾಗ ಇದು.
ಹಾಂ, ಇದು ವಿ ಐ ಪಿ ಸ್ಟ್ರೀಟ್ ಅಂತ ಅಲ್ವಾ? V I P road, V I P road ಚಂಡೀಗಢಲ್ಲಿ.
V I P V I P street.
By lens cart, lens cart ಇದ್ದಾರೆ, ಲೆನ್ಸ್ ಕಾರ್ಟ್ ಇದ್ದಾರೆ. ಹಾಂ, thank you.
ಜನ ಒಳ್ಳೆ ಜನ ಅಣ್ಣ.
ಒಳ್ಳೆ ಜನ, ಒಳ್ಳೆ ಜನ, ಪರವಾಗಿಲ್ಲ.
ಈ ಜನ ಚಂಡಿ ಏ ಚಂಡೀಗಢರು ಅಣ್ಣ ನೋಡು, ಇಲ್ಲೇ ಲಕ್ಷ್ಮಿ ಇರೋದು.
ಡೆಲ್ಲಿ ಡೆಲ್ಲಿ ಥರ ಇಲ್ಲ. ಹಾಂ ಹಾಂ
ನನ್ ಎಲ್ಲಿ ಹೋದ್ರು ಯಾವ ರೋಡಲ್ಲಿ ದುಡ್ಡು ಬಿದ್ದಿದ್ರಿ ನನ್ ಕಣ್ಣಿಗೆ ಕಾಣಿಸುತ್ತೆ.
ಹಾಂ ಹೌದಾ?
ಓ ನೋಡಿ, ಒಂದ್ ರೂಪಾಯಿ
ಹಾಂ, ಒಂದು ರೂಪಾಯಿ ಉಜ್ಜಾಕವ್ರು ಎಲ್ಲರೂ ಅದನ್ನ ಕಾಯಿನ ಅದ್ರತೆ.
ಚೆನ್ನಾಗಿ ಉಜ್ಜಿದ್ದವ್ರೆ ಲೆಕ್ಕ ಅಲ್ವಾ ತಿನ್ಬೇಕಣ್ಣ ಕಾರೊಳಗೆ.
ಹಾಂ ಹ್ಞೂ ಹ್ಞೂ
ಬಜೆಟ್ ಕಡಿಮೆ ಆಗ್ಲಿ ನಮ್ ಟ್ರಿಪ್.
ಹ್ಞೂ ಒಂದು ರೂಪಾಯಿ ಆ್ಯಡ್ ಆಯ್ತು ಟ್ರಿಪ್ಪಿಗೆ ಅಂತೀರ. ಏನು ಬ್ಯೂಟಿಫುಲ್ ಆಗಿದೆ. ಶಾಪಿಂಗ್ ಮಾಡೋಕ್ಕಂತೂ ಸ್ಟ್ರೀಟಲ್ಲಿ ತಿನ್ನೋಕ್ಕೆ ಎಲ್ಲದಕ್ಕೂ ಸಖತ್ತಾಗಿದೆ,
ಪರ್ಫೆಕ್ಟ್ ಎಲ್ಲ ಸಿಗುತ್ತೆ ನನ್ನ ಪ್ರಕಾರ ಇಲ್ಲಿ.
ಎಲ್ಲ ಸಿಗುತ್ತೆ ಅನ್ಸುತ್ತೆ ಇಲ್ಲಿ. ನೋಡೋಣ, ಇಲ್ಲಿ ಸಿಗ್ಲಿಲ್ಲ ಅಂದರೆ ನೀವು ಅನ್ಕೊಂಡಿದ್ದ ಗ್ಲಾಸು.
ಇಲ್ಲ ಇಲ್ಲ, ಸಿಕ್ಲೇಬೇಕಿಲ್ಲಿ, ಇಲ್ಲಿ ಸಿಕ್ಲೇಬೇಕು.
ಹಾಂ, ಹೌದಾ? ಮಾತ್ರ ಗ್ಲಾಸು ಚಿಂದಿ ಆಗಿದೆ ಕಿರಣ್, ನಾನು ನೋಡಿದ್ನಲ್ಲ ಇಮೇಜಲ್ಲಿ.
ಅದು ಹಾಕೊಂಬಿಟ್ರೆ.
ಹಾಂ, ನಾನು ಒಂದು ತಗೊಂಡ್ಬಿಡ್ತೀನಿ. ನೋಡಿ ಇಲ್ಲಿ ರಿಬಾನ್ ಇದೆ ಗ್ಲಾಸು ಸ್ಟೋರಲ್ಲಿ. ಹಾಂ, ಇದು
ये वाला चाहिए आपको?
ಹ್ಮ್
ऑर्डर पे आएगा।
ಕಬ್
दूसरे दोनों चाहिए या एक?
ಕದಿ ಅಣ್ಣ, ಇದೊಂದಿದೆ ಇದೊಂದಿದೆ. ಅಭಿ ಅಭಿ ಮಿಲೇಗಾ?
ಎರಡು ಬೇಕು ಅಂದರೆ
अभी नहीं मिलेगा, ऑर्डर पे आएगा कल या परसों।
ಕಬ್ ಮಿಲೇಗಾ? ಆನ್ ಸ್ಟಾಕ್ ನಹೀ high, spot stock ನಹೀ high. ಆ ಗ್ಲಾಸು
ಆ ಗ್ಲಾಸು ನೀವು ಹಾಕಿದ್ ನೋಡಿ ನನಗೆ ಹುಚ್ಚಿಡ್ದು ಬಿಡ್ತದು. ಅಲ್ಲೋಗಿ ತೋರಿಸಿದ್ಮೇಲೆ ಅಲ್ಲಿ ನೋಡಿದ್ಮೇಲೆ ಅದು ಕರೆಕ್ಟ್ ಕಿರಣ್ ಇದು ಹಾಕಿದ್ರೆ ಯಾವುದೋ ರೀಲಲ್ಲಿ ನೋಡಿದ್ದೆ ಅಂತ.
ನನಗೆ ನಂಗೆ ಎಷ್ಟು ಫೀಲ್ ನಂಗೆ ಎಷ್ಟು ಫೀಲ್ ಆಗಿದ್ದಿರ್ಬೇಡ.
ಕೊನೆಗೂ ಎಲ್ಲ ಕಡೆ ಕಳ್ಕೊಬತ್ತಿರಲ್ಲ ಕಿರಣ್ ನೀವು. ಒಂದು ಮನೆ ಮಾಡ್ಕೊಳ್ಳಿ ಫಸ್ಟು, ಥಿಂಗ್ಸ್ನೆಲ್ಲ ತೆಗೆದು ಒಂದು ರೂಮಿಗೆ ಕರೆಕ್ಟಾಗಿ ಇಟ್ಕೊಳ್ಳಿ.
ಕಳ್ಕೊಳ್ಳೋದು
ಎಲ್ಲ ನಮ್ಮ ಮನೇಲಿ ಯಾವುದೋ ಶೂ ಬಿಟ್ಟಾಗಿದ್ರಿ ಗೊತ್ತಾ ನೀವು? ಜಾಗಿಂಗ್ ಶೂದ ಯಾವುದೋ ಬಿಟ್ಟೋಗಿದ್ರಿ, ಇಲ್ಲಿ ಎತ್ಕೊಂಡಿಲ್ಲ ಅದನ್ನ.
ಎತ್ಕಣ್ಣ ಇಲ್ಲ,
ಎಲ್ಲ ಕಡೆ ಹೋಗಿದ ಕಡೆ ಎಲ್ಲ ಬಿಟ್ಟು ಬರ್ತೀರ ನಿಮ್ಮ. ನನಗೆ ಆ ಗ್ಲಾಸು ನೀವು ಕಳ್ಕೊಂಡಿದ್ದೀರ ಅಂದಾದ್ಮೇಲೆ ಸಿಟ್ಟು ಬರ್ತೈತೆ ನಿಮ್ಮ ಮೇಲೆ ಆ್ಯಕ್ಚುಲಿ. ಹ್ಞೂ ಸಿಗ್ ಹ್ಞೂ
ಅದು ಬೇಕು ಅಂತ ಕಳ್ಕೊಳ್ಳಿಲ್ಲ ಅಣ್ಣ. ಅದು ಈ ಒಂದ್ ಕಡೆ ನಮ್ಗೆ ಪೊಲೀಸವ್ರದ್ದು ಹಿಂಸೆ ಆಗ್ಬಿಡ್ತು ವಾರ್ಷ ಅನ್ನೋ ಒಂದು ಜಾಗದಲ್ಲಿ.
ಸಖತ್ತಾಗಿತ್ತು. ಹ್ಞೂ ಹ್ಞೂ
ನಮ್ದು ಪಾರ್ಕಿಂಗ್ ಇರಲಿಲ್ಲ ಆ ಊರಲ್ಲಿ.
ಹ್ಞೂ
ಆಮೇಲೆ ಆ ಊರಿಗೆ ಎಂಟ್ರಿ ತಗೋಬೇಕು ಅಂದ್ರೆ ಒಂದು ತಿಂಗಳ ಹಿಂದೆನೆ ಪರ್ಮಿಷನ್ ತಗೋಬೇಕಿತ್ತಂತೆ.
ಹೌದಾ?
ಓಲ್ಡ್ ಸಿಟಿ ಅದು.
ಹಾಂ
ಸೊ ಹಂಗಾಗಿ ಹೊಸಬರ ಕಾರ್ಗು ಬೈಕುಗಳನ್ನ ಬಿಡಕ್ ಬಿಡಲ್ಲ ಅವರು.
ಹಾಂ ಹಾಂ ಹಾಂ
ಅಲ್ಲಿರೋರ್ಗೆನೆ ವಿನೆಟ್ ಥರ ಒಂಥರ ಪರ್ಮಿಷನ್ ಲೈಸೆನ್ಸ್ ಥರ ಇರುತ್ತೆ.
ಹಾಂ ಹಾಂ
ನಾವು ಅದನ್ನ ತಗೊಂಬರ್ಬೇಕಿತ್ತಂತೆ. ನಂಗೇನು ಗೊತ್ತು, ಅದಕ್ಕೆ ಅರ್ಜೆಂಟಾಗಿ ಹೋಗೋಕೆ ಹೋಗಿ ಆ ಗ್ಲಾಸ್ ಮಿಸ್ ಆಯ್ತು.
ಓಹೋ ಹೋ, ಕಳ್ಕೊಬಿಟ್ಟಿದ್ದೀರ ನೋಡಿ. ಸಿಟಿ ಹೆಂಗೈತೆ ಚಂಡೀಗಢ. ಇಲ್ಲಿ ನೋಡಿ ಹಿಂದ್ಗಡೆ ಈ ಕಡೆ ಎಲ್ಲ. ಹಿಮಾಚಲಕ್ಕೆ ಬಂದ್ವಿ.
ಎಸ್ ಸುತ್ತ ಆ
ಸ್ವಾಗತ ಸ್ವಾಗತ, ಹಿಮಾಚಲಕ್ಕೆ ಸ್ವಾಗತ. ಹಾಂ, ಓಕೆ, thank you. ಏನು ಕಾಯಿನು?
ಎಸ್ thank you ಅಣ್ಣ.
ಇಪ್ಪತ್ತು ರೂಪಾಯಿ ಕಾಯಿನು, ಕಾಯಿನ್ ಇಪ್ಪತ್ತು ರೂಪಾಯಿ ಕಾಯಿನ್ ಬಂತಲ್ಲ ಕಿರಣ್.
ಟ್ವೆಂಟಿಗೆ ಆಗ್ಯಾ? ಒಳ್ಳೇದು, ಧನ್ಯವಾದ, thank you.
ಹಿಮಾಚಲ್, ಧನ್ಯವಾದ, thank you.
ಹಿಮಾಚಲಲ್ಲಿ ನೀವು ಕ್ಯಾಮ್ರಾ ಹಿಡ್ಕೊಂಡ್ರೆ ಏನು ತಲೆ ಕೆಡ್ಸ್ಕೊಳ್ಳಲ್ಲ.
ಏನು ತರ
ನಗು ಜನ ಹಂಗೆ ಅದು ಬೇರೆ ಥರ.
ಹಿಮಾಚಲ್ ಎಂಟ್ರಿ
ಅರವತ್ತು ರೂಪಾಯಿ ಎಂಟ್ರಿಗೆ ಅಂತ ತಗೊಂಡಿದ್ದಾರೆ.
ಎಂಟ್ರಿ ಚಾರ್ಜಸ್ ಅಂತ ಮಾಡೋರ
ಏನೋ ಇದೆ ಅನ್ಸುತ್ತೆ. ನಾನು ಬೈಕಲ್ಲಿ ಬಂದಾಗ ಏನೂ ಇರಲಿಲ್ಲ, ಮೇ ಬಿ ಕಾರ್ಗಿದೆ ಅಂತ ಕಾಣಿಸುತ್ತೆ.
ಹ್ಞೂ ಇರ್ಲಿ ಬಿಡಿ, ಹೋಗ್ಲಿ.
ತೊಂದರೆ ಇಲ್ಲ, ನಮ್ಮೂರಿಗೆ ತಂದು.
ಶಿಮ್ಲಾದಲ್ಲಿ ಇದೀವಿ ಈಗ. ಶಿಮ್ಲಾ ಅಂತಾನೆ ಇನ್ನೂ ಹೋಗಿಲ್ವಾ?
ಇನ್ನು ಶಿಮ್ಲಾ ಇಲ್ಲಿ
ಹಿಮಾಚಲ್ ಪ್ರದೇಶ ಎಂಟ್ರಿ ಆಗಿದ್ದೀವಿ.
ಕಿಲೋಮೀಟರ್ ಇದೆ ಇನ್ನು.
ಪೆಟ್ರೋಲ್ ಬರೀ ತೊಂಬತ್ಮೂರು ರೂಪಾಯಿ ಇಲ್ಲಿ ಲೀಟ್ರು. ಖುಷಿ ಆಗೋಯ್ತು.
ಕಮ್ಮಿ ಆಕ್ಚುಲಿ
ಪೆಟ್ರೋಲ್ ಇನ್ನು ಕಮ್ಮಿ ಅಲ್ವಾ? ಹ್ಞೂ, ಪೆಟ್ರೋಲ್ ಒಂದು ಕಮ್ಮಿ.
ಇಲ್ಲಿ ಪೆಟ್ರೋಲ್ ಒಂದು ಕಮ್ಮಿ.
ಏನೋ ಮಿಸ್ಸಿಂಗ್ ಮಿಸ್ಸಿಂಗ್ ಅನ್ಕೊಂಡಿದ್ದೆ, ಸ್ನ್ಯಾಕ್ಸ್ನೇ ಇಟ್ಕೊಂಡಿಲ್ಲ ತೆಗೆದು. ಹಿಮಾಚಲ್ ಪ್ರದೇಶದಲ್ಲಿ ಸ್ನ್ಯಾಕ್ಸ್ ತಗೊಳ.
ಜನ ಜನ ಹೆಂಗ ಅನ್ನಿಸ್ತಣ?
ಎಂಥ ಬ್ಯೂಟಿಫುಲ್ ಹಾರ್ಟೆಡ್ ಪೀಪಲ್ ಇಲ್ಲಿ. ಚಾಮರಾಜನಗರ ಜನ ಇದ್ದಂಗೆ ಅವ್ರು ಇಲ್ಲಿ.
ಜನ ಮಾತು ಕತೆ ಬೈ ಬೈ ಅನ್ಕೊಂಡ್ ಪಾಪ ಅಷ್ಟು ಚೆನ್ನಾಗೆಲ್ಲ ಇದು ಮಾಡ್ಕೊಂಡು.
ಹ್ಞೂ, ಹಂಗೆ ಅವ್ರೆ. ಎಲ್ಲ ಏನ್ ಹ್ಞೂ ಸರಿ, ಒಂದಿಷ್ಟು ಸ್ನ್ಯಾಕ್ಸ್ ತಗೊಂಡಂಬಿಡಿ.
ಬನ್ನಿ ಬನ್ನಿ ಬನ್ನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದ್ ಬೇಡ. ಆ ಥರ ಐತೆ.
ವ್ಯಾಪಾರ ವ್ಯಾಪಾರ ಮಾಡಕ್ ತಗೊಂಡಂಗೆ ತಗೊಂಡಿದೀವಿ.
ಹ್ಮ್ ಹೋಲ್ಸೇಲ್ ವ್ಯಾಪಾರ ಮಾಡಿದ್ರಲ್ಲ ಹಂಗೈತೆ.
ತಗೊಂಡೋಗಿ ಹೋಲ್ಸೇಲ್ ವ್ಯಾಪಾರ ಮಾಡೋಣ ಅಂತ.
ಬಟ್ ಇರ್ಲಿ, ಎಷ್ಟಾಗಿದೆ ಈಗ?
ಹ್ಞೂ, ಇರಲಿ.
ಸಾವಿರದ ನಲ್ವತ್ತೈದು ರೂಪಾಯಿ ತಗೊಂಡಿದ್ದೀವಿ.
ಹೋಗೋದು ಅಟೆಂಡ್ ಮಾಡಿದ್ವ ಬಿಲ್ಲ.
ಹ್ಮ್ ಇರ್ಲಿ, ತೊಂದರೆ ಇಲ್ಲ, ಬೇಕೇ ಬೇಕು ಆಕ್ಚುಲಿ.
ಹ್ಞೂ, ಪರವಾಗಿಲ್ಲ, ಇರಲಿ ಇರಲಿ, ಪರವಾಗಿಲ್ಲ. ಹ್ಞೂ, ಏನಿದು ಉಲ್ಫಾ, ಸ್ನೋ ಉಲ್ಫಾ ಏನಂತ ಹಂಗೈತಲ್ವಾ? ಹ್ಞೂ, ಎಷ್ಟು ಎಷ್ಟು ಬ್ಯೂಟಿಫುಲ್ ಆಗಿದೆ ಇದು.
ಸಕ್ಕತ್ತಾಗಿರ್ತವೆ ಇಲ್ಲಿ ಚಳಿಗೆ, ಒಳ್ಳೆ ರೋಮ ಇರುತ್ತೆ.
ಅಯ್ಯೋ, ಬೀದಿ ನಾಯಿನೇ ಎಷ್ಟು ಚೆನ್ನಾಗಿದಾವಲ್ಲ ಇಲ್ಲಿ.
ಓ, ಒಂದ್ ಎತ್ತಾಕೊಂಡು ಹೋಗೋಣ ಅನ್ನೋಷ್ಟು ಆಸೆ ಆಗುತ್ತೆ. ಇನ್ನೂ ನೀವು ನೋಡಿಲ್ಲ ಅಲ್ಲಿ ಹಿಮದಲ್ಲಿರೋ ನಾಯಿಗಳದು ಒಳ್ಳೆ ಬಲ್ಕ್ ಆಹಾರನೇ ಸಿಗಲ್ಲ, ಆದ್ರೂ ಹೆಂಗ ದಪ್ಪಕ್ಕಿರ್ತವೆ
ಹ್ಞೂ, ಇನ್ನೂ ಹ್ಞೂ ಹ್ಞೂ. ಫೈನಲಿ ಇವತ್ತು ಬಂದು ರೂಮಿಗೆ ಸೇರ್ಕೊಂಡ್ವಿ. ಚಿಕ್ಕ ಹುಡುಗನ ಡ್ರೆಸ್ ಹಾಕೊಂಡು ಕಿರಣ್ ಕಿತ್ತಡಿ ಕಿರಣ್ ಫುಲ್ ರೆಡಿ ಆಗಿದ್ದಾರೆ. ಫುಲ್ ಹ್ಯಾಪಿಯಾಗಿ ಚಿಕ್ಕ ಹುಡುಗನ ಥರನೇ ಆಡ್ತಾ ಇದ್ದಾರೆ.
ಅಲ್ಲ.
ನಮ್ಮದು ಎಲ್ಲ ಒಂದು ಸ್ವಲ್ಪ ಅದು ಇದು.
ಅಣ್ಣ ನಾಚ್ಕೊತಾರೆ, ಅಣ್ಣ ನಾಚ್ಕೊತಾರೆ.
ಹ್ಞೂ, ಅವೆಲ್ಲ ರೆಡಿ ಆಗಿದೆ, ಸಖತ್ತಾಗಿದೆ.
ಹ್ಮ್
ರೂಮು ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ಜನ ಮಾತ್ರ ಬಂದಿದ್ದಾರೆ ನೋಡಿ. ಅದೇ ಹೇಳ್ದು, ಒಬ್ರು ಮಾತಾಡ್ಸೋದು ಎಷ್ಟು ಫ್ರೆಶ್ನೆಸ್ ಫೀಲ್ ಸಿಗುತ್ತೆ ಚೆನ್ನಾಗಿ ಮಾತಾಡ್ಸಿದ್ರೆ
ಇವತ್ತು ಎಷ್ಟು ನೆಗೆಟಿವ್ ಎನರ್ಜಿ ಆಗಿತ್ತು ನಮ್ಗೆ, ಅದ್ರ ಹತ್ತು ಪಟ್ಟು ಪಾಸಿಟಿವ್ ಇದೆ.
ಅಷ್ಟೇ ಪಾಸಿಟಿವ್. ಜನ ತುಂಬ ಒಳ್ಳೆ ಜನ ಇಲ್ಲಿ, ಅಷ್ಟೂ ಚೆನ್ನಾಗಿ ಮಾತಾಡಿಸ್ತಾರೆ.
ನಾಳೆ ಇನ್ನು ಹೋಯ್ತಾ ಹೋಯ್ತಾ ಹಳ್ಳಿಗಳ ಕಡೆ ಹೋಗ್ಬಿಟ್ರೆ ಸೈಕ್ ಆಗ್ಬಿಡ್ತೀರ ನೀವು.
ಹ್ಞೂ ಹ್ಞೂ ಹ್ಞೂ
ಅವ್ರ ಮಾತು ಕತೆ ನಮ್ಗೆ ಏನ್ ಅನ್ಸ್ಬಿಡ್ತು ಗೊತ್ತಾ, ಒಂದು ಪೀಕಲ್ಲಿ ಅವ್ರಿಗೆ ಏನೂ ಇರಲ್ಲ, ಒಂದ್ ಐನೂರು ರೂಪಾಯಿ ಇಸ್ಕೊಂಡು ಒಂದ್ ಸಾವಿರ ರೂಪಾಯಿ ಇಸ್ಕೊಂಡು ಅಷ್ಟು ಚೆನ್ನಾಗಿ ನೋಡ್ಕೋತಾರೆ.
ಹ್ಞೂ ಹ್ಞೂ ಹ್ಞೂ
ಹತ್ತತ್ತು ಸಲ ಟೀ ಕೇಳಿದ್ರು ಬೇಜಾರು ಮಾಡ್ಕೊಳಲ್ಲ, ಬೆಂಕಿ ತಂದು ಕೊಡ್ತಾರೆ.
ಹ್ಞೂ ಹ್ಞೂ
ಅವೆಲ್ಲ ನೋಡ್ಬಿಟ್ಟಾಗ ಏನ್ ಅನ್ಸುತ್ತೆ, ಎಷ್ಟು ಹಣ ಇದ್ರೆ ಏನ್ ಬಿಡು, ಶ್ರೀಮಂತರು ಇವ್ರು ಅನ್ಸ್ಬಿಡುತ್ತೆ.
ಹ್ಞೂ ಅಲ್ವಾ? ಹ್ಞೂ ಹ್ಞೂ.
ಅದು ನಿಮ್ಗೆ ನಾನು ಹೇಳೋದು ಬೇಡ, ನೀವು ಲೈಫ್ ಫೀಲ್ ಆಗಿ ಅಣ್ಣ.
ಬಟ್ ಎಂಟ್ರಿ ಆಗಿದ ತಕ್ಷಣ ಹಿಮಾಚಲ್ ಪ್ರದೇಶದಲ್ಲಿ ನಮಗೆ ಒಳ್ಳೆ ಗ್ರ್ಯಾಂಡ್ welcome ಸಿಕ್ತು. ಇಲ್ಲಿ ರೋಡ್ ಸೈಡ್ ಅಂತೂ ತುಂಬ ಚೆನ್ನಾಗಿದೆ. ನಾನು ಎಂಟ್ರಿ ಆಗಿದ ತಕ್ಷಣ ಕಿರಣ್ ಬೇಡ ಬೇಡ, ಇಲ್ಲೇ ಆ ಥರ ರೂಮ್ ಸಿಕ್ಕಿದ್ರೆ ಸ್ಟಾಪ್ ಮಾಡ್ಬಿಡೋಣ, ಕಣ್ ತುಂಬ ನೋಡಬೇಕು ಅದನ್ನು ಅಂತ. ಆಲ್ರೆಡಿ ಕ ಭಾರತ ದೇಶದ ಕುತ್ತಿಗೆ ಹತ್ರ ಸ ಏನು ಇದು ಸರಮಾಲೆ ಹಾಕೊಂಡು ಮಿನುಗ್ತಾ ಇರೋಂಥ ಜಾಗದಲ್ಲಿ ನಾವು ಒಂದು ಮಣಿಯಾಗಿ ಇವತ್ತು ಮಿನುಗ್ತಾ ಇದ್ದೀವಿ.
ಏನಿಲ್ಲ, ಯಾವುದು ಮೇನ್ ಇನ್ನೊಂದು ಏನಂದ್ರೆ, ನನಗೆ ಫಸ್ಟ್ ಬಂದಾಗ ಅಷ್ಟು ಎಕ್ಸೈಟ್ಮೆಂಟ್ ಇತ್ತು.
ಇಲ್ಲಿ ಇಲ್ಲಿ ಬಂದು ಆ ಜಾಗದಲ್ಲಿ ಇದ್ದೀವಿ. ಹಾಂ
ಆ ಎಕ್ಸೈಟ್ಮೆಂಟ್ನ ಅದು ಹೆಂಗೆ ನಾನು ನಿಮಗೆ ಕೊಡದೆ ಹೋಗ್ಲಿ, ಯೋಚನೆ ಮಾಡಿ.
ಹ್ಞೂ
ವಾಪಸ್ ಬರುವಾಗಲೂ ಇದೇ ರೋಡಲ್ಲಿ ಬರ್ತೀವಿ, ಬಟ್ ವಾಪಸ್ ಬರ್ಬೇಕಾದ್ರೆ ಆ ಸ್ವಾರಸ್ಯ ಇರಲ್ಲ.
ಹ್ಞೂ ಇರಲ್ಲ ಅಲ್ವಾ? ಎಲ್ಲ ನೋಡ್ಕೊಂಡು ಹೋಗಿರ್ತೀವಲ್ಲ.
ಬೆಳಗ್ಗೆ ಬೆಳಗ್ಗೆ ನೀವು ನೋಡಿ ಅಣ್ಣ, ನಿಜ ಎಷ್ಟು ಖುಷಿ ಪಡ್ತೀರಾ ಅಂದ್ರೆ, ಈ ಬೆಟ್ಟ ಇದು ಒಂದ್ ಏನನ್ಸುತ್ತೆ ಅಂತಂದ್ರೆ, ಜನ ಪ್ರಕೃತಿ ಜೊತೆಗೆ ಎಷ್ಟು ಬೆರೆತು ಜೀವನ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಅಲ್ವಾ?
ಸ್ಟ್ರಗಲ್ ಇದೆ ಸಿಕ್ಕಾಪಟ್ಟೆ.
ಒಂದು ಕೊನೆಗೂ ಇವತ್ತು ನಾವಿಬ್ಬರು ಭಾರತ ಮಾತೇನೆ ಮಣಿಸರದಲ್ಲಿ ನಾವಿಬ್ಬರು ಒಂದೆರಡು ಮಣಿ ಮಣಿಯಾಗಿದ್ದೀವಿ ಇವತ್ತು.
ಇಲ್ಲಿದೀವಿ ಈಗ, ಇಲ್ಲಿದೀವಿ.
ಹಾಂ, ಮಿನುಗ್ತಾ ಇದ್ದೀವಿ ಮಣಿಯಾಗಿ.
ಎಸ್,
ಈ ಮಣಿ ನಾಳೆ ಸಿರಕ್ ಸಿರಕ್ಕಂತೂ ಹೋಗಲ್ಲಲ್ವ?
ಶಿರಾ ಹೋಗಲ್ಲ, ಇಲ್ಲಿ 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 ಇಲ್ಲಿ
ಅಲ್ಲೇ ಕಿವಿ ಹತ್ರಕ್ಕೆ ಹೋಗ್ತೀವಿ, ಮೂಗ್ ಹತ್ರ ಅಲ್ಲಿವರೆಗೂ ಹೋಗ್ತೀವಿ. ಹಾಂ ಸರಿ ಆಯಿತು. ಈಗ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ತುಂಬ ನಮ್ಮ ಪರ್ಸನಲ್ ಟೈಮ್ ಈಗ ಅದನ್ನು ಅನುಭವಿಸ್ಕೊಂಡು ಒಂದಿಷ್ಟು ರೀಲ್ಸು ವೀಡಿಯೋಸು ಎಲ್ಲ ಎಡಿಟ್ ಮಾಡಿ ಊಟ ಮಾಡಿ ಮಲಗ್ಬಿಡ್ತೀವಿ.
ಎಸ್,
ಬೆಳಗ್ಗೆ ಎದ್ದಿದ ತಕ್ಷಣ ಮತ್ತೆ ಇನ್ನೊಂದು Vlog ಶುರು ಮಾಡ್ತೀವಿ.
ಮಲಗ್ತೀವಿ ಅಷ್ಟೇ.
ನಾಳೆಯಿಂದ ಒಂದು ದಿನದಲ್ಲಿ ಎರಡು ಇಲ್ಲ ಮೂರು ವ್ಲಾಗ್ಸು ಈ ಥರ ಬರ್ತಾ ಹೋಗುತ್ತೆ. ಅಂದರೆ ಒಂದೇ ದಿನದ್ದು ಮೂರು ಮೂರು ವ್ಲಾಗ್ಸ್ನ ಮಾಡ್ತಾ ಹೋಗ್ತೀನಿ ಅಲ್ವಾ? ಯಾಕಂದರೆ ಇಲ್ಲಿ ಬರೋ ಜರ್ನಿ ಬೋರಿಂಗ್ ಆಗುತ್ತೆ ಅಂದ್ಬಿಟ್ಟು ಒಂದೊಂದು ದಿನಕ್ಕೆ ಒಂದೊಂದೇ Vlog ಮಾಡಿದ್ದೀನಿ. ಓಕೆ, ಈಗ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀವಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ Karnataka ಮಾತೆ.
ಜೈ Karnataka ಮಾತೆ.